ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಭಾರತದ ಸಂವಿಧಾನದ ಒಂದು ಬಹಳ ಮುಖ್ಯವಾದ, ಆದರೆ ಸ್ವಲ್ಪ ಕಡಿಮೆ ಚರ್ಚೆಗೆ ಬರೋ ವಿಷಯದ ಬಗ್ಗೆ ಮಾತಾಡೋಣ.
ನಮಸ್ಕಾರ.
ಅದುವೇ ನಮ್ಮ ಮೂಲಭೂತ ಕರ್ತವ್ಯಗಳು, fundamental duties, Article fifty one A.
ಹೌದು, ಸಾಮಾನ್ಯವಾಗಿ ನೋಡಿ, ಹಕ್ಕುಗಳ ಬಗ್ಗೆ, ರೈಟ್ಸ್ ಬಗ್ಗೆ ಮಾತಾಡುವಷ್ಟು ನಾವು ಡ್ಯೂಟೀಸ್ ಬಗ್ಗೆ, ಕರ್ತವ್ಯಗಳ ಬಗ್ಗೆ ಅಷ್ಟೊಂದು ಗಮನ ಕೊಡಲ್ಲ ಅಲ್ವಾ?
ಕರೆಕ್ಟ್. ಆದ್ರೆ ಇವೆರಡೂ ಇರಬೇಕಲ್ಲ ಒಂದು ದೇಶ ಸರಿಯಾಗಿ ನಡಿಬೇಕು ಅಂದ್ರೆ.
ಖಂಡಿತ, ಒಂದು ನಾಣ್ಯದ ಎರಡು ಮುಖ ಇದ್ದ ಹಾಗೆ. ಮತ್ತೆ ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನಂದ್ರೆ, ನಮ್ಮ ಮೂಲ ಸಂವಿಧಾನದಲ್ಲಿ ಇವು ಇರ್ಲೇ ಇಲ್ಲ.
ಓ ಹೌದಾ?
ಹ್ಮ್ ಆಮೇಲೆ ಸೇರ್ಸಿದ್ದು.
ಓಕೆ, ನಮ್ಮ ಹತ್ರ ಇರೋ ಕೆಲವು ಮಾಹಿತಿಗಳ ಆಧಾರದ ಮೇಲೆ ಇದನ್ನ ಯಾಕೆ, ಯಾವಾಗ ಸೇರಿಸಿದ್ರು ಮತ್ತೆ ಇದರ ಅರ್ಥ ಏನು ಅಂತ ಸರಳವಾಗಿ ತಿಳ್ಕೊಳ್ಳೋ ಪ್ರಯತ್ನ ಮಾಡೋಣ ಇವತ್ತು.
ಖಂಡಿತ.
ಸೊ ನೀವು ಹೇಳ್ದ ಹಾಗೆ ಇವು ಆಮೇಲೆ ಸೇರಿಸಿದ್ದು ಅಂದ್ರೆ ಯಾವಾಗ ಬಂತು ಇದು?
ಆಕ್ಚುಲಿ ಹೆಚ್ಚಿನ ಕರ್ತವ್ಯಗಳು, ಅಂದ್ರೆ ಎ ಇಂದ ಜೆವರೆಗೂ, ಅದು ನೈನ್ಟೀನ್ ಸೆವೆಂಟಿ ಸಿಕ್ಸ್ರಲ್ಲಿ ಫಾರ್ಟಿ ಸೆಕೆಂಡ್ ಅಮೆಂಡ್ಮೆಂಟ್.
ಓ, ಎಮರ್ಜೆನ್ಸಿ ಟೈಮ್ ಅಲ್ವಾ ಅದು?
ಹೌದು, ಅದನ್ನ ಮಿನಿ ಸಂವಿಧಾನ ಅಂತಾನೂ ಕರೀತಾರೆ. ಜನವರಿ ಮೂರು ಸಾವಿರದ ಒಂಬೈನೂರ ಎಪ್ಪತ್ತೇಳಕ್ಕೆ ಜಾರಿಗೆ ಬಂತು.
ಯಾರ ಶಿಫಾರಸಿನ ಮೇಲೆ?
ಸ್ವರ್ಣ್ ಸಿಂಗ್ ಸಮಿತಿ ಅಂತ ಒಂದು ಕಮಿಟಿ ಮಾಡಿದ್ರು, ಅವರ ರೆಕಮೆಂಡೇಶನ್ಸ್ ಮೇಲೆ. ಆದ್ರೆ ಅವರು ಹೇಳಿದ್ದೆಲ್ಲ ಒಪ್ಕೊಳ್ಳಿಲ್ಲ ಸರ್ಕಾರ.
ಓಕೆ, ಆಮೇಲೆ ಇನ್ನೊಂದು ಸೇರಿಸಿದ್ರು ಅಂದ್ರಲ್ಲ?
ಹೌದು, ಕೊನೆಯದು ಅಂದ್ರೆ ಕೀ ಅಂತ ಗುರುತಿಸೋದು, ಅದನ್ನ ಎರಡ್ ಸಾವಿರದ ಎರಡರಲ್ಲಿ ಎಂಬತ್ತಾರನೇ ತಿದ್ದುಪಡಿ ಕಾಯ್ದೆ, ಅದು ಜಾರಿಗೆ ಬಂದಿದ್ದು ಏಪ್ರಿಲ್ ಒಂದು ಎರಡ್ ಸಾವಿರದ ಹತ್ತರಿಂದ.
ಹ್ಮ್ ಸರಿ, ಇದೆಲ್ಲ ಸೇರಿಸೋಕೆ ಕಾರಣ ಏನಾಗಿತ್ತು, ಉದ್ದೇಶ?
ಮುಖ್ಯವಾಗಿ ನೋಡಿ, ಜನರಿಗೆ ಬರೀ ಹಕ್ಕುಗಳ ಬಗ್ಗೆ ಅರಿವಿದ್ರೆ ಸಾಲ್ದು, ದೇಶದ ಕಡೆಗೆ ತಮ್ಮ ಜವಾಬ್ದಾರಿಗಳು ಇದೆ ಅನ್ನೋ ಅರಿವು ಮೂಡಿಸ್ಬೇಕು ಅಂತ.
ಅಂದ್ರೆ ಒಂದು ಬ್ಯಾಲೆನ್ಸ್ ತರೋಕೆ.
ಹೌದು, ರಾಷ್ಟ್ರದ ಹಿತಾಸಕ್ತಿಗೆ ಇದು ಬೇಕು ಅನ್ನೋದು ಅಂದಿನ ಸರ್ಕಾರದ ಯೋಚನೆಯಾಗಿತ್ತು.
ಸರಿ, ಈ ಆರ್ಟಿಕಲ್ ಫಿಫ್ಟಿ ಒನ್ ಶುರುವಾಗೋದೇ ಭಾರತದ ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯವಾಗಿರುವುದು ಅಂತ. ಆ ಶಾಲ್ ಬಿ the duty ಅನ್ನೋ ಪದದಲ್ಲೇ ಒಂದು ತೂಕ ಇದೆ ಅಲ್ವಾ?
ಖಂಡಿತ, ಇದು ಬರೀ ಒಂದು ಅಡ್ವೈಸ್ ಅಲ್ಲ, ಸಂವಿಧಾನ ನಮ್ಮಿಂದ ನಿರೀಕ್ಷೆ ಮಾಡೋದು ಅಂತ.
ಹಾಗಾದ್ರೆ ಒಂದೊಂದೇ ಕರ್ತವ್ಯವನ್ನ ನೋಡೋಣ. ಒಟ್ಟು ಹನ್ನೊಂದಿವೆ ಅಲ್ವಾ?
ಹೌದು, ಹನ್ನೊಂದು. ಮೊದಲನೇದಾಗಿ ಎ, ಸಂವಿಧಾನವನ್ನು ಪಾಲಿಸೋದು ಮತ್ತೆ ಅದರ ಆದರ್ಶಗಳು, ಸಂಸ್ಥೆಗಳು, ರಾಷ್ಟ್ರಧ್ವಜ, ರಾಷ್ಟ್ರಗೀತೆಯನ್ನ ಗೌರವಿಸುವುದು.
ಇಲ್ಲಿ ಪಾಲಿಸುವುದು ಮತ್ತೆ ಗೌರವಿಸುವುದು ಸ್ವಲ್ಪ ವ್ಯತ್ಯಾಸ ಇದೆಯಾ?
ಹ್ಮ್ ಹ್ಮ್ ಇದೆ. ಪಾಲಿಸುವುದು ಅಂದ್ರೆ ಕಾನೂನುಗಳನ್ನ, ನಿಯಮಗಳನ್ನ ಫಾಲೋ ಮಾಡೋದು. ಗೌರವಿಸುವುದು ಅಂದ್ರೆ ಅದಕ್ಕಿಂತ ಒಂದ್ ಸ್ಟೆಪ್ ಮುಂದೆ, ಮನಸ್ಸಿನಿಂದ ಆದರಿಸುವುದು.
ಏನನ್ನ?
ಸಂವಿಧಾನದ ಆದರ್ಶಗಳು ನಮ್ಮ ಪ್ರಿಯಾಂಬಲಲ್ಲಿ ಇದೆಯಲ್ಲ, ನ್ಯಾಯ, ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ.
ಮತ್ತೆ ನಮ್ಮ ಸಂಸ್ಥೆಗಳು, ಪಾರ್ಲಿಮೆಂಟ್, ಜುಡಿಷಿಯರಿ, ಎಲೆಕ್ಷನ್ ಕಮಿಷನ್, ಈ ಥರದ ಡೆಮೊಕ್ರಾಟಿಕ್ ಸಂಸ್ಥೆಗಳು.
ರಾಷ್ಟ್ರಧ್ವಜ, ರಾಷ್ಟ್ರಗೀತೆ ಕೂಡ.
ಹೌದು, ರಾಷ್ಟ್ರೀಯ ಚಿಹ್ನೆಗಳು, ಅವುಗಳನ್ನ ಗೌರವಿಸಬೇಕು. ಅದಕ್ಕೆ ಸಂಬಂಧಪಟ್ಟ ನಿಯಮಗಳೂ ಇವೆ, ಫ್ಲಾಗ್ ಕೋಡ್ ಆಫ್ ಇಂಡಿಯಾ ತರ.
ಸರಿ, ಎರಡನೇ ಕರ್ತವ್ಯ ಬಿ ಏನ್ ಹೇಳುತ್ತೆ?
ಇದು ನಮ್ಮ ಸ್ವಾತಂತ್ರ್ಯ ಹೋರಾಟಕ್ಕೆ ಸಂಬಂಧಿಸಿದ್ದು. ನಮ್ಮ ರಾಷ್ಟ್ರೀಯ ಹೋರಾಟಕ್ಕೆ ಸ್ಫೂರ್ತಿ ನೀಡಿದ ಉದಾತ್ತ ಆದರ್ಶಗಳನ್ನ ಪಾಲಿಸುವುದು, ಚೆರಿಷ್, ಮತ್ತು ಅನುಸರಿಸುವುದು, ಫಾಲೋ.
ಚೆರಿಷ್ ಮತ್ತು ಫಾಲೋ ಅಂದ್ರೆ?
ಚೆರಿಷ್ ಅಂದ್ರೆ ಆ ಆದರ್ಶಗಳನ್ನ ಮನಸ್ಸಲ್ಲಿ ಇಟ್ಕೊಳ್ಳೋದು, ಅವುಗಳ ಮಹತ್ವ ತಿಳ್ಕೊಳ್ಳೋದು, ಪ್ರೀತಿಸೋದು. ಫಾಲೋ ಅಂದ್ರೆ ಅದನ್ನ ನಮ್ಮ ನಡವಳಿಕೆಯಲ್ಲಿ ತರೋದು.
ಉದಾಹರಣೆಗೆ?
ಈಗ ನೋಡಿ, ಗಾಂಧೀಜಿಯವರ ಅಹಿಂಸೆ, ಸತ್ಯ, ಭಗತ್ ಸಿಂಗ್ ಅವರ ಬಲಿದಾನ, ಸರ್ವಧರ್ಮ ಸಮಭಾವ, ಸಾಮಾಜಿಕ ನ್ಯಾಯ, ಈ ತತ್ವಗಳು ಇವತ್ತಿಗೂ ರೆಲೆವೆಂಟ್ ಅಲ್ವಾ?
ಹೌದು.
ಅದನ್ನು ಫಾಲೋ ಮಾಡೋದು.
ಹ್ಮ್ ನಿಜ. ಮುಂದಿನದ್ದು ಕ್ಲಾಸ್ ಸಿ. ಇದು ಬಹಳ ಮುಖ್ಯ ಅನ್ಸುತ್ತೆ.
ಹೌದು, ಭಾರತದ ಸಾರ್ವಭೌಮತ್ವ, ಏಕತೆ ಮತ್ತು ಅಖಂಡತೆಯನ್ನ ಎತ್ತಿ ಹಿಡಿಯೋದು ಮತ್ತು ರಕ್ಷಿಸೋದು. ಸಾವರೆಂಟಿ, ಯುನಿಟಿ ಅಂಡ್ ಇಂಟೆಗ್ರಿಟಿ.
ಈ ಮೂರು ಪದಗಳು, ಸಾರ್ವಭೌಮತ್ವ, ಏಕತೆ, ಅಖಂಡತೆ, ಸ್ವಲ್ಪ ವಿವರಿಸ್ತೀರಾ?
ಖಂಡಿತ. ಸಾರ್ವಭೌಮತ್ವ ಅಂದ್ರೆ ನಮ್ಮ ದೇಶ ತನ್ನ ನಿರ್ಧಾರಗಳನ್ನ ತಾನೇ ತಗೊಳ್ಳೋದು, ಹೊರಗಿನವರ ಹಸ್ತಕ್ಷೇಪ ಇಲ್ಲದೆ.
ಓಕೆ.
ಏಕತೆ ಅಂದ್ರೆ ನಮ್ಮಲ್ಲಿ ಎಷ್ಟೇ ಧರ್ಮ, ಭಾಷೆ, ಪ್ರದೇಶಗಳು ಇರ್ಲಿ, ನಾವೆಲ್ಲ ಒಂದು, ನಾವೆಲ್ಲ ಭಾರತೀಯರು ಅನ್ನೋ ಭಾವನೆ.
ಹ್ಮ್
ಅಖಂಡತೆ ಅಂದ್ರೆ ನಮ್ಮ ದೇಶದ ಗಡಿಗಳು, ನಮ್ಮ ಭೂಭಾಗ ಒಂದಾಗಿರ್ಬೇಕು, ಯಾವ ಭಾಗವನ್ನು ಬೇರ್ಪಡಿಸಲು ಆಗಲ್ಲ ಅನ್ನೋದು.
ಇದನ್ನ ಎತ್ತಿ ಹಿಡಿಯುವುದು ಮತ್ತೆ ರಕ್ಷಿಸುವುದು ಅಂತ.
ಅಂದ್ರೆ ಇದನ್ನ ಬರೀ ಒಪ್ಪಿಕೊಂಡ್ರೆ ಸಾಲ್ದು. ದೇಶದ ಹೊರಗಿನಿಂದ ಬರೋ ಆಕ್ರಮಣ ಇರಬಹುದು ಅಥವಾ ದೇಶದ ಒಳಗೇನೆ ಶುರುವಾಗೋ ವಿಘಟನಾವಾದಿ ಮಾತುಗಳು, ವದಂತಿಗಳು ಇರಬಹುದು, ಇವುಗಳಿಂದ ಇದನ್ನ ಕಾಪಾಡಬೇಕು.
ಓಕೆ, ಇದಕ್ಕೆ ಕನೆಕ್ಟೆಡ್ ಆಗಿ ಕ್ಲಾಸ್ ಡಿ ಇದೆ ಅಲ್ವಾ, ದೇಶ ರಕ್ಷಣೆ?
ಹೌದು, ದೇಶವನ್ನ ರಕ್ಷಿಸುವುದು ಮತ್ತು ಕರೆ ನೀಡಿದಾಗ ರಾಷ್ಟ್ರ ಸೇವೆ ಮಾಡುವುದು. ಕರೆ ನೀಡಿದಾಗ ರಾಷ್ಟ್ರ ಸೇವೆ ಅನ್ನೋದು ಒಂದು ಸ್ಪೆಸಿಫಿಕ್ ಪಾಯಿಂಟ್.
ಇದು ಬರೀ ಮಿಲಿಟರಿ ಸರ್ವಿಸಿಗೆ ಮಾತ್ರನಾ?
ಇಲ್ಲ ಇಲ್ಲ, ರಾಷ್ಟ್ರ ಸೇವೆ ಅನ್ನೋದು ಬಹಳ ವಿಶಾಲವಾದ ಅರ್ಥ ಕೊಡುತ್ತೆ. ಯುದ್ಧದ ಟೈಮ್ ಮಾತ್ರ ಅಲ್ಲ. ಈಗ ನೋಡಿ, ದೊಡ್ಡ ಪ್ರವಾಹ ಬಂತು ಅಥವಾ ಕೋವಿಡ್ ಥರ ಸಾಂಕ್ರಾಮಿಕ ಬಂತು, ಆವಾಗ ಸರ್ಕಾರಕ್ಕೆ ಅಥವಾ ಸಮಾಜಕ್ಕೆ ಹೆಲ್ಪ್ ಮಾಡೋಕೆ ಮುಂದೆ ಬರೋದು ಕೂಡ ರಾಷ್ಟ್ರ ಸೇವೆನೆ.
ಹ್ಮ್
ಸಿಟಿಸನ್ಸ್ ಆಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡಬೇಕು ಅಂತ.
ಅರ್ಥ ಆಯ್ತು. ಮುಂದಿನದು ಕ್ಲಾಸ್ ಇ. ಇದು ಸ್ವಲ್ಪ ದೊಡ್ಡದಿದೆ.
ಹೌದು, ಮತ್ತೆ ಬಹಳ ಇಂಪಾರ್ಟೆಂಟು ಕೂಡ. ಇದರಲ್ಲಿ ಎರಡು ಭಾಗ ಇದೆ. ಮೊದಲನೇದು, ಧರ್ಮ, ಭಾಷೆ, ಪ್ರದೇಶ ಅಥವಾ ವರ್ಗ ಆಧಾರಿತ ಎಲ್ಲ ಭೇದಭಾವಗಳನ್ನ ಮೀರಿ.
ಮೀ ಭಾರತದ ಎಲ್ಲಾ ಜನರಲ್ಲಿ ಸಾಮರಸ್ಯ ಮತ್ತು ಸಮಾನ ಭ್ರಾತೃತ್ವದ ಭಾವನೆಯನ್ನ ಬೆಳೆಸುವುದು.
ಕರೆಕ್ಟ್. ನಮ್ಮಲ್ಲಿರೋ ಡೈವರ್ಸಿಟಿಯನ್ನ ದಾಟಿ ನಾವು ಒಂದಾಗ್ಬೇಕು. ಬೇರೆ ಬೇರೆ ಸಂಸ್ಕೃತಿ, ಭಾಷೆ, ಧರ್ಮಗಳನ್ನ ಗೌರವಿಸೋದ್ರಿಂದ ಇದು ಸಾಧ್ಯ.
ಎರಡನೇ ಭಾಗ.
ಮಹಿಳೆಯರ ಘನತೆಗೆ ಕುಂದು ತರುವ ಆಚರಣೆಗಳನ್ನ ತ್ಯಜಿಸುವುದು.
ರಿನೌನ್ಸ್.
ಹಾ.
ರಿನೌನ್ಸ್ ಅಂದ್ರೆ ಪೂರ್ತಿ ಬಿಟ್ಬಿಡೋದು.
ಹೌದು, ವರದಕ್ಷಿಣೆ ಇರ್ಬೋದು, ಹೆಣ್ಣು ಭ್ರೂಣ ಹತ್ಯೆ, ಕೌಟುಂಬಿಕ ಹಿಂಸೆ. ಅಷ್ಟೇ ಅಲ್ಲ, ಮಹಿಳೆಯರನ್ನ ಕೀಳಾಗ್ ನೋಡುವ ಒಂದು ಮೆಂಟಾಲಿಟಿ ಇದೆಯಲ್ಲ, ಅದನ್ನೂ ಬಿಡಬೇಕು ಅಂತ.
ಇದು ಪ್ರತಿಯೊಬ್ಬ ನಾಗರಿಕರ ಕರ್ತವ್ಯ, ಗಂಡಸರು ಹೆಂಗಸರು ಎಲ್ಲರದು.
ಖಂಡಿತ, ಜೆಂಡರ್ ಈಕ್ವಾಲಿಟಿಗೆ ಇದು ಬಹಳ ಮುಖ್ಯ.
ಸರಿ. ಕ್ಲಾಸ್ ಎಫ್, ನಮ್ಮ ಸಂಯೋಜಿತ ಸಂಸ್ಕೃತಿ, ಕಾಂಪೋಸಿಟ್ ಕಲ್ಚರ್, ಶ್ರೀಮಂತ ಪರಂಪರೆಯನ್ನ ಮೌಲ್ಯಮಾಪನ ಮಾಡುವುದು ಮತ್ತು ಕಾಪಾಡುವುದು. ಏನಿದು ಸಂಯೋಜಿತ ಸಂಸ್ಕೃತಿ?
ಸಂಯೋಜಿತ ಸಂಸ್ಕೃತಿ ಅಥವಾ ಮಿಶ್ರ ಸಂಸ್ಕೃತಿ ಅಂದ್ರೆ ಸಾವಿರಾರು ವರ್ಷಗಳಿಂದ ನಮ್ಮ ದೇಶದಲ್ಲಿ ಬೇರೆ ಬೇರೆ ಧರ್ಮಗಳು, ಜನಾಂಗಗಳು, ಭಾಷೆಗಳು, ಪದ್ಧತಿಗಳು ಎಲ್ಲ ಒಟ್ಟಿಗೆ ಬಾಳಿದಾವಲ್ವಾ?
ಹೌದು.
ಅವು ಒಂದಕ್ಕೊಂದು ಪ್ರಭಾವ ಬೀರಿದಾವೆ. ಅದರಿಂದ ಒಂದು ಯುನೀಕ್ ಆದ ಕಲ್ಚರ್ ಹುಟ್ಟಿದೆ. ಅದನ್ನೇ ಕಾಂಪೋಸಿಟ್ ಕಲ್ಚರ್ ಅನ್ನೋದು. ಗಂಗಾ ಜಮುನಿ ತಹಜೀಬ್ ಅಂತಾರಲ್ಲ, ಆ ಥರ.
ಇದನ್ನ ಹೇಗೆ ಕಾಪಾಡೋದು?
ನಮ್ಮ ಭಾಷೆಗಳನ್ನ ಉಳಿಸ್ಕೊಳ್ಳೋದು, ನಮ್ಮ ಕಲೆಗಳನ್ನ, ಹಬ್ಬಗಳನ್ನ ಗೌರವಿಸೋದು, ನಮ್ಮ ಹಿಸ್ಟಾರಿಕಲ್ ಮಾನ್ಯುಮೆಂಟ್ಸ್ ಬಗ್ಗೆ ಹೆಮ್ಮೆ ಪಡೋದು, ಒಳ್ಳೊಳ್ಳೆ ಸಂಪ್ರದಾಯಗಳನ್ನ ಮುಂದಿನ ಜನರೇಷನ್ಗೆ ಕೊಡೋದು, ಇದೆಲ್ಲ ಸೇರಿದೆ. ಇದು ನಮ್ಮ ನ್ಯಾಷನಲ್ ಐಡೆಂಟಿಟಿಯ ಭಾಗ.
ಓಕೆ, ಮುಂದಿನದು ಕ್ಲಾಸ್ ಜಿ, ಪರಿಸರ ಸಂರಕ್ಷಣೆ. ಇದರ ಬಗ್ಗೆ ಈಗಂತೂ ತುಂಬಾ ಮಾತಾಡ್ತೀವಿ.
ಹೌದು, ಅರಣ್ಯಗಳು, ಸರೋವರಗಳು, ನದಿಗಳು, ವನ್ಯಜೀವಿಗಳು ಇವುಗಳನ್ನ ಒಳಗೊಂಡ ನೈಸರ್ಗಿಕ ಪರಿಸರವನ್ನ ರಕ್ಷಿಸುವುದು, ಪ್ರೊಟೆಕ್ಟ್, ಮತ್ತು ಸುಧಾರಿಸುವುದು, ಇಂಪ್ರೂವ್.
ಮತ್ತೆ ಜೀವಿಗಳ ಬಗ್ಗೆ ಸಹಾನುಭೂತಿ ಹೊಂದುವುದು.
ಎಕ್ಸಾಕ್ಟ್ಲಿ. ಪ್ರೊಟೆಕ್ಟ್ ಮಾಡೋದಂದ್ರೆ ಹಾಳು ಮಾಡದೇ ಇರೋದು. ಇಂಪ್ರೂವ್ ಮಾಡೋದಂದ್ರೆ ಈಗಿರೋದಕ್ಕಿಂತ ಚೆನ್ನಾಗಿ ಮಾಡೋದು. ಗಿಡ ನೆಡೋದು, ನೀರು ಉಳ್ಸೋದು, ಪೊಲ್ಯೂಷನ್ ಕಡಿಮೆ ಮಾಡೋದು.
ಜೀವಿಗಳ ಬಗ್ಗೆ ಸಹಾನುಭೂತಿ ಅಂದ್ರೆ?
ಬರೀ ಮನುಷ್ಯರಲ್ಲ, ಪ್ರಾಣಿ ಪಕ್ಷಿಗಳ ಮೇಲೂ ದಯೆ ಇರ್ಬೇಕು. Compassion for all living creatures. Chipko ಚಳುವಳಿ ನೆನ್ಪಿದೆಯಲ್ಲ, ಆ ಥರ.
ಹ್ಮ್ ಕ್ಲಾಸ್ ಎಚ್, ವೈಜ್ಞಾನಿಕ ಮನೋಭಾವ, ಸೈಂಟಿಫಿಕ್ ಟೆಂಪರ್, ಮಾನವತಾವಾದ, ಹ್ಯೂಮನಿಸಂ ಮತ್ತೆ ಅನ್ವೇಷಣೆ ಮತ್ತು ಸುಧಾರಣೆಯ ಮನೋಭಾವ, spirit of inquiry and reform ಅಭಿವೃದ್ಧಿಪಡಿಸುವುದು. ಇದು ತುಂಬಾ ಅಗತ್ಯ ಅಲ್ವಾ ಇವತ್ತಿನ ಕಾಲಕ್ಕೆ?
ಅತ್ಯಗತ್ಯ. ವೈಜ್ಞಾನಿಕ ಮನೋಭಾವ ಅಂದ್ರೆ ಲಾಜಿಕ್ ಮೇಲೆ, ಎವಿಡೆನ್ಸ್ ಮೇಲೆ ಯೋಚನೆ ಮಾಡೋದು, ಪ್ರಶ್ನೆ ಕೇಳೋದು, ಮೂಢನಂಬಿಕೆಗಳಿಂದ ದೂರ ಇರೋದು.
ಹ್ಮ್
ಮಾನವತಾವಾದ ಅಂದ್ರೆ ಮನುಷ್ಯತ್ವಕ್ಕೆ, ಮನುಷ್ಯರ ಘನತೆಗೆ ಫಸ್ಟ್ ಪ್ರಿಯಾರಿಟಿ ಕೊಡೋದು. ಅನ್ವೇಷಣೆ ಮತ್ತು ಸುಧಾರಣೆ ಅಂದ್ರೆ ಯಾವಾಗ್ಲೂ ಕಲಿಯೋಕೆ ರೆಡಿ ಇರೋದು, ಮತ್ತೆ ಸಮಾಜದಲ್ಲಿ ಅಥವಾ ನಮ್ಮಲ್ಲೇ ಏನಾದ್ರೂ ತಪ್ಪಿದ್ರೆ ಅದನ್ನ ಸರಿ ಮಾಡ್ಕೊಂಡು ಮುಂದೆ ಹೋಗೋ ಪ್ರಯತ್ನ ಮಾಡೋದು.
ಇದು ಒಂಥರ ಕಂಟಿನ್ಯೂಸ್ ಪ್ರಾಸೆಸ್.
ಹೌದು.
ಕ್ಲಾಸ್ I, ಸಾರ್ವಜನಿಕ ಆಸ್ತಿ ರಕ್ಷಣೆ, ಹಿಂಸೆ ತ್ಯಜಿಸುವಿಕೆ.
ಇದು ಸ್ಟ್ರೇಟ್ ಫಾರ್ವರ್ಡ್ ಆಗಿದೆ.
ಹೌದು. ಸಾರ್ವಜನಿಕ ಆಸ್ತಿ ಅಂದ್ರೆ ನಮ್ಮ ನಿಮ್ಮೆಲ್ಲರ ಟ್ಯಾಕ್ಸ್ ದುಡ್ಡಿಂದ ಕಟ್ಟಿರೋದು. ಗೌರ್ಮೆಂಟ್ ಬಿಲ್ಡಿಂಗ್, ಬಸ್ಸು, ಪಾರ್ಕ್ ಇವೆಲ್ಲ. ಪ್ರತಿಭಟನೆ ಅಂತ ಅದನ್ನ ಹಾಳು ಮಾಡೋದು ತಪ್ಪು.
ಹಿಂಸೆಯನ್ನು ತ್ಯಜಿಸುವುದು, ಅಬ್ಜೋರ್ ವೈಲೆನ್ಸ್.
ದೈಹಿಕ ಹಿಂಸೆ ಅಲ್ಲ, ಮಾತಿನ ಹಿಂಸೆ, ಮಾನಸಿಕ ಹಿಂಸೆ ಯಾವುದೂ ಬೇಡ, ಶಾಂತಿಯುತವಾಗಿರ್ಬೇಕು ಅಂತ.
ಹ್ಮ್ ಕ್ಲಾಸ್ ಜೆ, ಉತ್ಕೃಷ್ಟತೆಯ ಅನ್ವೇಷಣೆ, ಸ್ಟ್ರೈವ್ ಫಾರ್ ಎಕ್ಸಲೆನ್ಸ್.
ವೈಯಕ್ತಿಕ ಮತ್ತು ಸಾಮೂಹಿಕ ಚಟುವಟಿಕೆಗಳ ಎಲ್ಲಾ ಕ್ಷೇತ್ರಗಳಲ್ಲಿ ಉತ್ಕೃಷ್ಟತೆಯ ಕಡೆಗೆ ಶ್ರಮಿಸುವುದು.
ಹ್ಮ್ ಇದರಿಂದ ರಾಷ್ಟ್ರವು ನಿರಂತರವಾಗಿ ಪ್ರಯತ್ನ ಮತ್ತು ಸಾಧನೆಯ ಉನ್ನತ ಮಟ್ಟವನ್ನು ತಲುಪುತ್ತದೆ. ಇದು ಬಹಳ ಮೋಟಿವೇಟಿಂಗ್ ಆಗಿದೆ.
ಹೌದು, ನಾವು ಯಾವುದೇ ಕೆಲಸ ಮಾಡಿದ್ರೂ, ಪರ್ಸ್ನಲ್ ಆಗಿ ಓದೋದು, Job, ಸ್ಪೋರ್ಟ್ಸ್ ಇರ್ಲಿ ಅಥವಾ ಟೀಮ್ ಆಗಿ, ಸಂಸ್ಥೆಯಾಗಿ ಕೆಲಸ ಮಾಡ್ಲಿ, ನಮ್ಮ ಬೆಸ್ಟ್ ಕೊಡೋಕೆ ಯಾವಾಗ್ಲೂ ಟ್ರೈ ಮಾಡ್ತಾನೇ ಇರ್ಬೇಕು.
ಕಂಟಿನ್ಯೂಸ್ಲಿ.
ಹೌದು. ಯಾಕೆ? ಅದರಿಂದ ನಮ್ ದೇಶ ಮುಂದೆ ಹೋಗುತ್ತೆ, ಪ್ರತಿಯೊಬ್ಬರ ಎಕ್ಸಲೆನ್ಸ್ ಕಾಂಟ್ರಿಬ್ಯೂಟ್ ಮಾಡುತ್ತೆ. ಒಂಥರ ಕರ್ಮಯೋಗ ಇದು.
ಈಗ ಕೊನೆಯದಾಗಿ ಆಮೇಲೆ ಸೇರಿಸಿದ್ದು ಕ್ಲಾಸ್ ಕೆ.
ಹೌದು, ಕ್ಲಾಸ್ ಕೆ. ಇದು ಪೋಷಕರು ಅಥವಾ ಪಾಲಕರಿಗೆ ಇರೋ ಕರ್ತವ್ಯ. ತಮ್ಮ ಆರರಿಂದ ಹದ್ನಾಲ್ಕು ವರ್ಷ ವಯಸ್ಸಿನ ಮಗುವಿಗೆ ಅಥವಾ ಪಾಲಕರಿಗೆ ಶಿಕ್ಷಣದ ಅವಕಾಶಗಳನ್ನ ಒದಗಿಸುವುದು.
ಹ್ಮ್ ಸಿಕ್ಸ್ ಟು ಫೋರ್ಟೀನ್ ಇಯರ್ಸ್, ಇದು ಸ್ಪೆಸಿಫಿಕ್.
ಹ್ಮ್ ಇದನ್ನ ಎಂಬತ್ತಾರನೇ ತಿದ್ದುಪಡಿಯಲ್ಲಿ ಎರಡ್ ಸಾವಿರದ ಎರಡು ಸೇರಿಸಿ ಏಪ್ರಿಲ್ ಒಂದು ಎರಡ್ ಸಾವಿರದ ಹತ್ತರಿಂದ ಜಾರಿಗೆ ತಂದ್ರು. ಇದರ ಮುಖ್ಯ ಉದ್ದೇಶ ರೈಟ್ ಟು ಎಜುಕೇಷನ್ ಆಕ್ಟ್, ಅಂದ್ರೆ ಆರ್ಟಿಕಲ್ ಟ್ವೆಂಟಿ ಒನ್ ಎ ಇದೆಯಲ್ಲ, ಹೌದು, ಅದನ್ನು ಬಲಪಡಿಸೋದು.
ಶಿಕ್ಷಣದ ಹಕ್ಕು.
ಅಂದ್ರೆ ಒಂದ್ ಕಡೆ ಮಗುವಿಗೆ ಶಿಕ್ಷಣ ಅನ್ನೋದು ಮೂಲಭೂತ ಹಕ್ಕು, ಇನ್ನೊಂದು ಕಡೆ ಪೇರೆಂಟ್ಸ್ಗೆ ಮಗುವನ್ನ ಶಾಲೆಗೆ ಕಳಿಸೋದು ಮೂಲಭೂತ ಕರ್ತವ್ಯ.
ಎರಡೂ ಸೇರಿದಾಗ ಮಾತ್ರ ಅದು ಪರಿಣಾಮಕಾರಿಯಾಗತ್ತೆ.
ಎಕ್ಸಾಕ್ಟ್ಲಿ, ಪೂರಕವಾಗಿವೆ.
ಓಕೆ, ಈಗ ಒಂದು ಜನರಲ್ ಕ್ವೆಶ್ಚನ್. ಈ ಕರ್ತವ್ಯಗಳನ್ನ ಪಾಲಿಸಲೇಬೇಕಾ? ಅಂದ್ರೆ ಲೀಗಲಿ ಬೈಂಡಿಂಗ್? ಪಾಲಿಸಿಲ್ಲ ಅಂದ್ರೆ ಏನಾದರೂ ಶಿಕ್ಷೆ ಇದೆಯಾ?
ಇದು ಬಹಳ ಇಂಪಾರ್ಟೆಂಟ್ ಪಾಯಿಂಟ್. ನಮ್ಮ ಫಂಡಮೆಂಟಲ್ ರೈಟ್ಸ್ ತರಹ ಇವು ಜಸ್ಟಿಷಿಯಬಲ್ ಅಲ್ಲ, ಅಂದ್ರೆ ನಾನ್ ಜಸ್ಟಿಷಿಯಬಲ್.
ಅಂದ್ರೆ?
ಅಂದ್ರೆ ಯಾರಾದ್ರೂ ಈ ಕರ್ತವ್ಯಗಳನ್ನ ಪಾಲಿಸಿಲ್ಲ ಅಂತ ನೇರವಾಗಿ ಕೋರ್ಟ್ಗೆ ಹೋಗಿ ಕೇಸ್ ಹಾಕೋಕಾಗಲ್ಲ ಅಥವಾ ಪಾಲಿಸಿಲ್ಲ ಅಂತ ಶಿಕ್ಷೆ ಕೊಡಕ್ಕಾಗಲ್ಲ.
ಹಾಗಾದ್ರೆ ಇವುಗಳ ಮಹತ್ವ ಏನು? ಬರೀ ಪುಸ್ತಕದಲ್ಲಿರೋಕ?
ಖಂಡಿತ ಇಲ್ಲ. ಇವುಗಳಿಗೆ ನೈತಿಕ ಮತ್ತು ಸಾಂವಿಧಾನಿಕ ಮಹತ್ವ ತುಂಬಾ ಇದೆ. ಒಂದು, ಇವು ನಮ್ಗೆ, ಅಂದ್ರೆ ನಾಗರಿಕರಿಗೆ, ನಮ್ಮ ಜವಾಬ್ದಾರಿಗಳನ್ನ ನೆನಪಿಸುತ್ತವೆ. ಒಂಥರ ಕೋಡ್ ಆಫ್ ಕಂಡಕ್ಟ್ ಇದ್ದ ಹಾಗೆ.
ಹ್ಮ್ ರಿಮೈಂಡರ್.
ಎರಡನೆಯದು, ಕೋರ್ಟ್ಗಳು ಕಾನೂನುಗಳನ್ನ ಇಂಟರ್ಪ್ರೆಟ್ ಮಾಡುವಾಗ ಅಥವಾ ಜಡ್ಜ್ಮೆಂಟ್ ಕೊಡುವಾಗ ಇವು ಗೈಡಿಂಗ್ ಪ್ರಿನ್ಸಿಪಲ್ಸ್ ಥರ ಕೆಲಸ ಮಾಡ್ತವೆ.
ಓ ಓಕೆ.
ಮೂರನೆಯದು ಮತ್ತು ಮುಖ್ಯವಾಗಿ, ಕೆಲವು ಕರ್ತವ್ಯಗಳನ್ನ ಜಾರಿಗೆ ತರೋಕೆ ಅಂತಾನೆ ಬೇರೆ ಕಾನೂನುಗಳನ್ನ ಮಾಡಿದ್ದಾರೆ.
ಹೌದು, ನೀವು ಹೇಳಿದ್ರಿ ಮೊದಲು.
ಈಗ ರಾಷ್ಟ್ರೀಯ ಚಿಹ್ನೆಗಳನ್ನ ಅವಮಾನ ಮಾಡಬಾರ್ದು ಅಂತ Prevention of Insults to National Honour Act ಇದೆ.
ಪರಿಸರ ಹಾಳು ಮಾಡಿದ್ರೆ ಎನ್ವೈರನ್ಮೆಂಟ್ ಪ್ರೊಟೆಕ್ಷನ್ ಆಕ್ಟ್ ಇದೆ. ಮಹಿಳೆಯರ ಘನತೆಗೆ ಕುಂದು ತರುವ ಆಚರಣೆಗಳ ವಿರುದ್ಧ ಕಾನೂನುಗಳಿವೆ.
ಸಾರ್ವಜನಿಕ ಆಸ್ತಿ ಹಾಳು ಮಾಡಿದ್ರೆ ಅದಕ್ಕೂ ಕಾನೂನಿದೆ.
ಹೌದು. ಸೊ ಆ ಕಾನೂನುಗಳನ್ನ ಉಲ್ಲಂಘಿಸಿದ್ರೆ ಖಂಡಿತ ಶಿಕ್ಷೆ ಇದೆ. ಅಂದ್ರೆ ಕರ್ತವ್ಯ ನೇರವಾಗಿ ಶಿಕ್ಷಾರ್ಹ ಅಲ್ಲದಿರಬಹುದು, ಆದ್ರೆ ಅದರ ಆಶಯವನ್ನ ಪಾಲಿಸೋಕೆ ಬೇರೆ ಕಾನೂನುಗಳ ಸಪೋರ್ಟ್ ಇದೆ.
ಅಂದ್ರೆ ಇವು ಪರೋಕ್ಷವಾಗಿ ಕಾನೂನಿನ ಮೇಲೆ ಪ್ರಭಾವ ಬೀರ್ತಾವೆ ಮತ್ತು ಲೀಗಲ್ ಇಂಪಾರ್ಟೆನ್ಸ್ ಕೂಡ ಇದೆ ಅಂತಾಯ್ತು.
ಹೌದು. ಆದ್ರೆ ಮುಖ್ಯ ಒತ್ತು ನೈತಿಕ ಮತ್ತು ಸಿವಿಕ್ ಜವಾಬ್ದಾರಿ ಮೇಲೆ. ಹಕ್ಕುಗಳಿಗೆ ಇವು ಪೂರಕ. ರೈಟ್ಸ್ ನಮ್ಗೆ ಪವರ್ ಕೊಟ್ರೆ ಡ್ಯೂಟೀಸ್ ದಾರಿ ತೋರಿಸುತ್ತೆ.
ತುಂಬಾ ಚೆನ್ನಾಗಿ ಹೇಳಿದ್ರಿ. ಹಾಗಾದ್ರೆ ಇವತ್ತಿನ ಚರ್ಚೆಯನ್ನ ಒಂದೇ ಸಾರಾಂಶ ರೂಪದಲ್ಲಿ ನೋಡೋದಾದ್ರೆ, ಈ ಹನ್ನೊಂದು ಮೂಲಭೂತ ಕರ್ತವ್ಯಗಳು ಸಂವಿಧಾನ, ರಾಷ್ಟ್ರಧ್ವಜ, ಗೀತೆಗೆ ಗೌರವ, ಸ್ವಾತಂತ್ರ್ಯ ಹೋರಾಟದ ಆದರ್ಶಗಳನ್ನ ಪಾಲಿಸೋದು,
ಹ್ಮ್ ದೇಶದ ಏಕತೆ, ಅಖಂಡತೆ ಕಾಪಾಡೋದು, ದೇಶ ರಕ್ಷಣೆ ಮಾಡೋದು,
ಎಲ್ಲರ ಜೊತೆ ಸಾಮರಸ್ಯದಿಂದ ಇರೋದು, ಮಹಿಳೆಯರನ್ನ ಗೌರವಿಸೋದು, ನಮ್ಮ ಮಿಕ್ಸ್ಡ್ ಕಲ್ಚರ್ನ ಉಳಿಸೋದು,
ಪರಿಸರ, ಪ್ರಾಣಿಗಳ ಬಗ್ಗೆ ಕಾಳಜಿ, ವೈಜ್ಞಾನಿಕ ಮನೋಭಾವ ಬೆಳೆಸ್ಕೊಡೋದು,
ಸಾರ್ವಜನಿಕ ಆಸ್ತಿ ಕಾಪಾಡೋದು, ಹಿಂಸೆ ಬಿಡೋದು,
ನಾವು ಮಾಡೋ ಕೆಲಸದಲ್ಲಿ ಶ್ರೇಷ್ಠತೆ ಸಾಧಿಸೋದು, ಮತ್ತೆ ಆರು ರಿಂದ ಹದಿನಾಲ್ಕು ವರ್ಷದ ಮಕ್ಕಳಿಗೆ ಶಿಕ್ಷಣ ಕೊಡಿಸೋದು.
ಹೌದು, ಇವು ಪರೀಕ್ಷೆಗೆ ಮಾತ್ರ ಅಲ್ಲ, ಪ್ರತಿಯೊಬ್ಬ ಜವಾಬ್ದಾರಿಯುತ ನಾಗರಿಕನೂ ಅಳವಡಿಸಿಕೊಳ್ಳಬೇಕಾದ ವಿಷಯಗಳು.
ಬರೀ ನೆನ್ಪಿಟ್ಕೊಂಡ್ರೆ ಸಾಲ್ದು, ಜೀವನದಲ್ಲಿ ತರ್ಬೇಕು. ಹಕ್ಕುಗಳು ಮತ್ತು ಕರ್ತವ್ಯಗಳು ಒಟ್ಟಿಗೆ ಹೋಗ್ಬೇಕು ಅನ್ನೋದನ್ನ ಮರಿಬಾರ್ದು.
ಖಂಡಿತ. ಹೋಗುವ ಮುನ್ನ ಕೇಳುಗರಿಗೆ ಒಂದು ಯೋಚನೆಗೆ ಬಿಟ್ಟೋಗೋಣ. ಒಂದು ಪ್ರಶ್ನೆ ಕೇಳ್ತೀನಿ.
ಹೇಳಿ.
ಒಂದು ವೇಳೆ ಭಾರತದ ಪ್ರತಿಯೊಬ್ಬ ನಾಗರಿಕನು ಈ ಹನ್ನೊಂದು ಮೂಲಭೂತ ಕರ್ತವ್ಯಗಳನ್ನ ಸುನ್ನೆ ತೋರಿಕೆಗಲ್ಲದೆ ನಿಜವಾಗ್ಲೂ ಪ್ರಾಮಾಣಿಕವಾಗಿ ತಮ್ಮ ಜೀವನದ ಒಂದು ಭಾಗ ಅನ್ಕೊಂಡು ಪಾಲಿಸೋಕ್ ಶುರು ಮಾಡಿದ್ರೆ, ಜಗತ್ತಿನ ದೊಡ್ಡ ಶಕ್ತಿಗಳಲ್ಲಿ ಒಂದಾಗೋದ್ರಿಂದ ಭಾರತವನ್ನ ಯಾರಾದ್ರೂ ತಡೆಯೋಕ್ ಸಾಧ್ಯನಾ?
ಹ್ಮ್
ಬಹುಶಃ ಇಲ್ಲ ಅನಿಸುತ್ತೆ. ನಮ್ಮ ಕರ್ತವ್ಯ ಪಾಲನೆಯಲ್ಲೇ ದೇಶದ ನಿಜವಾದ ಶಕ್ತಿ ಅಡಗಿದೆ ಅಲ್ವಾ?
ಖಂಡಿತ. ಇದನ್ನು ಯೋಚನೆ ಮಾಡಬೇಕಾದ ವಿಷಯ.
ಇವತ್ತಿನ ಈ ಚರ್ಚೆಗೆ ತುಂಬಾ ಧನ್ಯವಾದಗಳು.
ಧನ್ಯವಾದಗಳು.
ಮುಂದಿನ ವಿಶ್ಲೇಷಣೆಯಲ್ಲಿ ಮತ್ತೆ ಭೇಟಿಯಾಗೋಣ.